ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ರಾಜ ಲಾಂಛನ ಸಂಸ್ಥೆ ಚಂದಾಪುರ ಘಟಕ ಹೆನ್ನಾಗರ ಗ್ರಾಮ ಪಂಚಾಯಿತಿ ಜೊತೆಗೂಡಿ ಉದ್ಯಾನವನ ಉದ್ಘಾಟನೆ ಸಮಾರಂಭ ಹಾಗೂ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಿವೈಎಸ್ಪಿ ರಾಜೇಶ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್ ಕೆ ಕೇಶವರೆಡ್ಡಿ ಮತ್ತು ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು ಹಾಗೂ ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕದ ಅಧ್ಯಕ್ಷ ವಸಂತ್ ಕುಮಾರ್, ಉಪಾಧ್ಯಕ್ಷರಾದ ಶೇಖರ್ ಹಾಗೂ ಪದಾಧಿಕಾರಿಗಳು ಮತ್ತು ಪೊಲೀಸ್ ಬಡಾವಣೆಯ ನಿವಾಸಿಗಳು, ಕಾಚನಾಯಕನಹಳ್ಳಿಯ ನಿವಾಸಿನಿಗಳು.
ನಮಸ್ತೆ ಎಲ್ಲರಿಗೂ. ಆ, ಇವತ್ತು ಒಂದು ಶುಭ ಸಂದರ್ಭದಲ್ಲಿ ಇವತ್ತೇನು ನಮ್ಮ ರಾಜಲಾಂಛನ ಸಂಸ್ಥೆ ಹಾಗೂ ಆ, ಹೆನ್ನಾಗರ ಆ, ಗ್ರಾಮ ಪಂಚಾಯಿತಿ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆ, ನೆರವೇರ್ತಾ ಇದೆ. ಸುಮಾರು ಈ ಭಾಗದಲ್ಲಿ ಮೊದಲು ಆ, ಒಂದು ನೂರ ಐವತ್ತು ಗಿಡಗಳನ್ನ ನಟ್ಕೊಟ್ಟಿದ್ದು, ಅವೆಲ್ಲ ಒಂದು ಸ್ವಲ್ಪ ಬೆಳೆದು ದೊಡ್ಡದಾಗಿ ಒಂದು ಸುಮಾರು ಒಂದು ಆ, ದೊಡ್ಡ ಗಿಡಗಳಾಗಿದೆ. ಮತ್ತೆ ಅದೇ ತರ ಈ ಕಾರ್ಯಕ್ರಮದ ಬಡಾವಣೆಯಲ್ಲಿರ್ತಕ್ಕಂಥ ನಿವಾಸಿಗಳು, ಸರ್ ಮತ್ತೆ ನಮಗೆ ಗಿಡಗಳು ಬೇಕು, ನೀವು ಮತ್ತೆ ನಟ್ಕೊಡಿ ಅಂತ ಕೇಳಿದಾಗ ಮತ್ತೆ ಗಿಡಗಳನ್ನ ನಾವು ಸುಮಾರು ಒಂದು ನೂರ ಇಪ್ಪತ್ತು ಗಿಡಗಳನ್ನ ನಡ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಪಾರ್ಕ್ ನ ಇನಾಗ್ರೇಷನ್ ಮಾಡಿದ್ದೀವಿ. ಆ ಪಾರ್ಕು ತುಂಬಾ ಅದ್ಭುತವಾಗಿ ಡೆವಲಪ್ಮೆಂಟ್ ಮಾಡಿ ಈ ಬಡಾವಣೆಯ ನಿವಾಸಿಗಳಿಗೆ ನಾವು ಇನಾಗ್ರೇಷನ್ ಮಾಡಿಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ D Y S P police ಅಧಿಕಾರಿಯಾದಂಥ ನಮ್ಮ ಮಾರ್ಗದರ್ಶಕರಾದಂಥ ಎಲ್ ವೈ ರಾಜೇಶ್ ಸರ್ ಅವರು ಆಗಮಿಸಿದ್ರು. ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಆರ್ ಕೆ ಕೇಶವರೆಡ್ಡಿ ಅವರು ಆಗಮಿಸಿದ್ರು. ಹಾಗೂ ಮಾಜಿ ಅಧ್ಯಕ್ಷರಾದಂಥ ಆ, ರಾಮಸ್ವಾಮಿ ಅವರು ಆಗಮಿಸಿದ್ರು, ಕಿರಣ್ ಕುಮಾರ್ ಆಗಮಿಸಿದ್ರು, ನಯ- ನವೀನ್ ಅವರು ಆಗಮಿಸಿದ್ರು. ಹಾಗೂ ಎಲ್ಲಾ ರಾಜಲಾಂಛನ ಸಂಸ್ಥೆಯ ಜೊತೆಗೆ ಕೈ ಜೋಡಿಸಿ ಹೆನ್ನಾಗರ ಗ್ರಾಮ ಪಂಚಾಯತಿಯ ವತಿಯಿಂದ ಈ ಒಂದು ಕಾರ್ಯಕ್ರಮ ನೆರವೇರಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ, ಹೀಗೆ ಮುಂದುವರಿಸ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದೀವಿ.
ಸರ್, ಇದೊಂದು ಭಾಗದನ್ನೇ ಮಾತ್ರನೇ ಗಿಡ ನೆಡೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಇಲ್ಲ ಬೇರೆ ಕಡೆ ಏನಾದ್ರು?
ಇಲ್ಲ ಮೇಡಮ್ ಅವರೇ, ನಾವು ಯಾರು ಆ, ಈ ಲೇಔಟ್ಗಳಲ್ಲಿ ನನ್ಗೆ ಗಿಡ ಬೇಕು ಅಂತ ಕೇಳಿದಾಗ ಯಾಕೆ ನಾವು ಲೇಔಟ್ನೇ ಆಯ್ಕೆ ಮಾಡ್ಕೋತೀವಿ ಅಂತಂದ್ರೆ ಅಲ್ಲಿ ಅಸೋಸಿಯೇಟ್ ಇರ್ತದೆ, ಮನೆಯವ್ರು ಇರ್ತಾರೆ, ಅವ್ರಿಗೆ ಹೇಳಿದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ನೀರುಗಳು ಹಾಕೊಳ್ತಾರೆ. ನಾವೆಲ್ಲೋ ಒಂದ್ ಕಡೆ ಗಿಡ ನಟ್ಟು ಬಂದ್ಬಿಟ್ರೆ ಅದು ಮಳೆ ಬಿದ್ರೆ ಮಾತ್ರ ಗಿಡ ಉಳ್ಕೊಳ್ಳುತ್ತೆ, ಇಲ್ಲ ಅಂತ ಅಂದ್ರೆ ಹೊಟ್ಟೋಗುತ್ತೆ. ಅದನ್ನ ನೋಡ್ಕೊಳ್ಳೋರು ಯಾರು? ಹಾಗಾಗಿ ಈ ತರ ಲೇಔಟ್ಗಳನ್ನ ಆಯ್ಕೆ ಮಾಡ್ಕೊಂಡಾಗ ಆ ಮನೆಯವ್ರ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ಯಾವ ಗಿಡ ಬೇಕೋ ಅದೇ ಗಿಡನ ತಂದ್ಕೊಟ್ಟು ಅವ್ರ ಮನೆ ಮುಂದೆ ನಾವೇ ನೆಟ್ಕೊಡ್ತೀವಿ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ಅದನ್ನ ಬೆಳೆಸ್ತಾರೆ. ಅದೊಂದು ಬಹಳ ನಮಗೆ ಖುಷಿ ಆಗುತ್ತೆ.
ಓಕೆ.
ನಮ್ಮ ರಾಜಲಾಂಛನ ಸಂಸ್ಥೆಯಿಂದ ಈ ಗಿಡ ನೆಡುವ ಕಾರ್ಯಕ್ರಮ ಮತ್ತು ಹಾಗೂ ಇಲ್ಲಿ ಇದೇ ಪೊಲೀಸ್ ಲೇಔಟ್ನಲ್ಲಿ ಒಂದು ಪಾರ್ಕ್ ಉದ್ಘಾಟನೆ ಒಂದಾಯಿತು. ಆ ಪಾರ್ಕಿಗೆ ಕುವೆಂಪು ಪಾರ್ಕ್ ಎಂದು ಹೆಸರಿಡಲಾಯಿತು. ಈ ಕಾರ್ಯಕ್ರಮಕ್ಕೆ ಎಲ್ ವೈ ರಾಜೇಶ್ ಸರ್ ಮತ್ತು ಈ ಭಾಗದ ಹ್ಮ್, ರಮೇಶ್ ಅವರು ಬಂದಿದ್ರು. ಮತ್ತೆ ಈಗ ನಮ್ದು ಉದ್ದೇಶ ಏನಂದ್ರೆ ಪರಿಸರ ಅರಿವು ಮತ್ತು ಶಿಕ್ಷಣ ಅಂತೇಳಿ ನಮ್ಮ ರಾಜ್ಯ ಸಂಸ್ಥೆ ಮೂರು ಧ್ಯೇಯಗಳನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ನಾವು ಗಿಡಗಳು ನೆಡ್ತಾನೆ ಬರ್ತಾ ಇದೀವಿ. ಈ ಪೊಲೀಸ್ ಲೇಔಟಲ್ಲಿ ಮೂರು ವರ್ಷದಿಂದ ಗಿಡಗಳು ನೆಟ್ಟಿದ್ವಿ, ಇವತ್ತು ಮರವಾಗಿ ಬೆಳೆದಿದ್ದಾವೆ. ಅದೇ ಹುಮ್ಮಸ್ಸಿನಿಂದ ನಾವು ಮತ್ತೆ ಮತ್ತೆ ಪ್ರತಿ ವರ್ಷ ಕೂಡ ಕನಿಷ್ಠ ಪಕ್ಷ ಒಂದು ಐನೂರಿಂದ ಸಾವಿರ ಗಿಡ ನೆಡ್ತಾ ಬಂದಿದ್ವಿ ನಮ್ಮ ರಾಜ್ಯ ಲಾಂಛನ ಚಂದಾಪುರ ಘಟಕದಿಂದ. ಮತ್ತು ಇವತ್ತು ನಾವು ಏನು ಗಿಡಗಳು ಇಡ್ತೀವಿ, ಬರೀ ಇಟ್ಬಿಟ್ಟು ಹೋಗಲ್ಲ, ಮತ್ತೆ ಇದು ಪೋಷಣೆ ಮಾಡ್ತೀವಿ. ಮತ್ತೆ ಏನು ಇದಕ್ಕೆ ಮಳೆಗಾಲದಲ್ಲಿ ಮಳೆ ಬರುತ್ತೆ, ಓಕೆ. ಬೇಸಿಗೆ ಕಾಲದಲ್ಲಿ ಬಂದು ನೀರೆಲ್ಲ ಹಾಕ್ತೀವಿ. ನೀರೆಲ್ಲ ಹಾಕಿ ಇದನ್ನು ಪೋಷಣೆ ಮಾಡ್ತಾ ಇದ್ದೀವಿ. ಹಿಂಗಾಗಿ ನಮಗೆ ಇದು ಸಂತೋಷ ತಂದಿದೆ. ಈ ಕಾರ್ಯಕ್ರಮ ನಮ್ಗೆ ಮಾಡೋದ್ರಿಂದ ತುಂಬ ಮನಸ್ಸಿಗೆ ಸಂತೋಷವಿದೆ. ಧನ್ಯವಾದಗಳು.